ಸರ್, ಸಿನಿಮಾ ಬಗ್ಗೆ ಮಾತಾಡಂಗೆ ಇಲ್ಲ. ಸಿನಿಮಾ ಬಗ್ಗೆ ಇಡೀ ನಮ್ ಕರ್ನಾಟಕ ಜನತೆ ಇವತ್ತು ಒಂದ್ ವಿಚಾರ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪಾ ಅಂದ್ರೆ, ಅಭಿಮಾನಿಗಳ ಜೊತೆ ನಮ್ ಬಾಸ್ ಕುತ್ಕೊಂಡ್ರಲ್ಲ, ಆ ಬಾಸು ನಮ್ಗೆ ಕೊಟ್ಟಿರೋ ಮಾಸು ಸಾರ್, ಮಾಸು. ಪ್ರತಿ ಸಿನಿಮಾದಲ್ಲೂ ಅಭಿಮಾನಿಗಳ ಜೊತೆ ಇರ್ತಾರೆ. ಜೈ ಶಿವಣ್ಣ.
ಎರಡ್ ಸತಿ ಸಿನಿಮಾ ನೋಡಿದೆ. ನಿನ್ನೆ ಪ್ರೀಮಿಯರ್ ಶೋಕ್ ಬಂದಿದೆ, ಈಗಲೂ ಕೂಡ ಬಂದೆ. ತುಂಬಾ ಸಂತೋಷ ಆಯ್ತು. ಫ್ಯಾಮಿಲಿ ಸಮೇತ ಬಂದಿದ್ದು ಬಹಳ ಸಂತೋಷ. ಬಹಳ ದಿನ ಆದ್ಮೇಲೆ ಒಂದು ಹೊಸ ತರ ಸಿನಿಮಾ ನೋಡಿದೆ. ಎಲ್ಲಾರು ಅಂದ್ರೆ ರೆಗ್ಯುಲರ್ ಕಲಾ ಪೊಲೀಸ್ ಆಟ ತುಂಬಾ ಜನ ನೋಡ್ತಾರೆ, ಮತ್ತೆ ಲಾಂಗು ಮಚ್ಚ ಸಿನಿಮಾಗಳು ತುಂಬಾ ಜನ ನೋಡ್ತಾರೆ. ಎಲ್ಲ ಶಿವಣ್ಣನು ಮಾಡಿದ್ದಾರೆ. ಆಡು ಮುತ್ತದ ಸೊಪ್ಪಿಲ್ಲ, ಶಿವಣ್ಣ ಮಾಡೋದು ಅಭಿನಯ ಇಲ್ಲ ಅಂದಂಗೆ ಇವಾಗ ತುಂಬಾ ಸಿನಿಮಾಗಳಲ್ಲೂ ಕೂಡ 65ರಲ್ಲಿ 40 ವರ್ಷದ ತರ ಎನರ್ಜಿ ಆಗಿ ಶಿವಣ್ಣ ಆಕ್ಟಿಂಗ್ ಮಾಡ್ತಿದ್ದಾರೆ ಇವತ್ತು. ಇವತ್ತು ನೀವೆಲ್ಲ ನೋಡ್ಬೋದು, ಎಲ್ಲಾರು ನಮ್ ತಮ್ಮನ್ ತರನೇ ಅಂತಾನೆ ಹೇಳ್ತಾರೆ, ಎಲ್ಲಾರು ಪ್ರೀತಿಸ್ತಾರೆ. ಡೆವಿಲ್ಗೂ ಕೂಡ ಶಿವಣ್ಣ ಹೇಳಿದ್ರಲ್ಲ, ಎಲ್ಲ ಸಿನಿಮಾ ನೋಡಿ ಅಂತ. ಆತರ ಒಳ್ಳೆ ಮನಸ್ಥಿತಿಯಿಂದ ಒಳ್ಳೆ ಮನಸ್ಸಿಂದ ಇದ್ ಮಾಡ್ತಾರೆ. ದೊಡ್ಡ ಮನೆ ಯಾರಿಗೂ ಕೂಡ ಅವರು ಯಾರಿಗೂ ಟಾಂಗ್ ಕೊಟ್ಟಿಲ್ಲ, ಟಾಂಗ್ ಕೊಡೋದು ಬೇಡ. ಕನ್ನಡ ಸಿನಿಮಾ ಎಲ್ಲಾರು ನೋಡ್ಲಿ, ಎಲ್ಲಾರು ನಮ್ ಶಿವಣ್ಣ ತಮ್ಮನ್ ತರನೇ. ಇವಾಗ ಶಿವಣ್ಣ ನಮ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರು ನೋಡಿ. ಈ ಏಜ್ ಅಲ್ಲಿ, 65 ಏಜ್ ಅಲ್ಲಿ ಅವರು ಯಂಗ್ ಅಂಡ್ ಎನರ್ಜಿ ಆಗಿ ಓಡಾಡ್ತಾರೆ ಅಂದ್ರೆ ನಮ್ಮ ಹೆಮ್ಮೆ. ಆ ಜೀವನ ನಾವು ತುಂಬಾ ಇಷ್ಟಪಡೋಣ. ಕರ್ನಾಟಕಕ್ಕೆ ಹೆಮ್ಮೆ ಹೌದು. ಇವಾಗ ಹಿರಿಯ ಅಣ್ಣ ಅಂತ ಯಾರಿದ್ದಾರೆ ನೋಡಿ, ಮೊನ್ನೆ ಸುದೀಪ್ ಸರ್ ಹೇಳಿದ್ರು ನಮ್ಗಿರೋದೇ ಶಿವಣ್ಣ ಅಂತ ಅಲ್ವಾ. ನಾವು ಶಿವಣ್ಣನ ಪ್ರೀತಿಸೋಣ, ಸಿನಿಮಾ ಪ್ರೀತಿಸೋಣ. ಅವ್ರು ನೋಡಿ ಕುಣಿಯೋಣ ಬಾರಲ್ಲೂ ಇರ್ತಾರೆ, ಈ ಕಡೆ ಸಿನಿಮಾನೂ ಮಾಡ್ತಾರೆ, ಎಲ್ಲಾದ್ರೂ ಜನಗಳಿಗೋಸ್ಕರ ಮನೋರಂಜನೆ ಆಗೇ ಇರ್ತಾರೆ. ಯಾವಾಗ್ಲೂ ಮನೋರಂಜನೆ ಕೊಡ್ಬೇಕು ಅನ್ನೋದೇ ಅವ್ರ ವಂಶದ ಧ್ಯೇಯ. ಅಂತವ್ರ ಜೊತೆ ನಾವು ಸಿನಿಮಾ ನೋಡಿದ್ದು.
ವೇಣಿ ಅವರ ಮೊದಲನೇ ಡೈರೆಕ್ಷನ್ ಹೇಗಿದೆ?
ಪಾಪ ಅವರು ಡೈರೆಕ್ಷನ್ ತುಂಬಾ ಚೆನ್ನಾಗ್ ಮಾಡಿದವ್ರೆ. ಏನೋ ಸ್ವಲ್ಪ ಅದು ಇದು ಮಿಸ್ಟೇಕ್ ಅಂತ ಹೇಳ್ತಿದ್ದಾರೆ. ಮೊದಲನೇ ತಪ್ಪು ಎಡವಿರ್ಬೋದು, ಆದ್ರೂ ಕೂಡ ಚೆನ್ನಾಗ್ ಮಾಡಿದ್ದಾರೆ, ಏನ್ ಅಬ್ಜೆಕ್ಷನ್ ಇಲ್ಲ.
ಡೈರೆಕ್ಷನ್ ಸೂಪರ್ ಅಂತ ಹೇಳ್ತಿದ್ದಾರೆ ಜನ ಎಲ್ಲ ಆಡಿಯನ್ಸ್.
ಡೈರೆಕ್ಷನ್ ತುಂಬಾ ಚೆನ್ನಾಗ್ ಮಾಡೋರು, ತುಂಬಾ ಚೆನ್ನಾಗ್ ಮಾಡೋರೆ. ಏನಂದ್ರೆ ಸಿನಿಮಾ ಅರ್ಥ ಆಗ್ಬೇಕು.
ಫಸ್ಟ್ ಡೈರೆಕ್ಷನ್ ಇಲ್ಲ, ಆ ತರ ಮಾಡಿದ್ದಾರೆ.
ಗರುಡ ಪುರಾಣ ಇದೆಯಲ್ಲ, ಅದ್ರ ಬಗ್ಗೆ ಏನೋ ಅರ್ಥ ಅಂತ ಕೊಟ್ಟಿದ್ದಾರೆ. ನಾವು ಸಾವಿನ ನಂತರ ಜನಾಂಗದ ಏನಾಗುತ್ತೆ, ನಮ್ಮ ಆತ್ಮ ಯಾವ ತರ ಇರುತ್ತೆ, ಮತ್ತೆ ನಾವು ಒಳ್ಳೇದು ಕೆಟ್ಟದ್ರ ಬಗ್ಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗ್ ಕೊಟ್ಟವ್ರೆ. ಅದು ವಿಷಯ ದಯವಿಟ್ಟು ಅರ್ಧಕ್ಕೆ ಕೆಲವರೆಲ್ಲ ಹಂಗೆ ಹಂಗೆ ಅಂತಾರೆ. ಫುಲ್ ಕ್ಲೈಮ್ಯಾಕ್ಸ್ ನೋಡಿದ್ರೆ ಅರ್ಥ ಆಗೋದು. ದಯವಿಟ್ಟು ಕ್ಲೈಮ್ಯಾಕ್ಸ್ ನೋಡಿ ಫುಲ್ಲುವೆ. ಸಿನಿಮಾ ಅರ್ಧಂಬರ್ಧ ನೋಡ್ಬಿಟ್ಟು ಏನೇನೋ ಲೂಸ್ ಆಗಿ ಮಾತಾಡ್ಬೇಡಿ. ದಯವಿಟ್ಟು ಫುಲ್ ನೋಡಿ ಗೊತ್ತಾಗುತ್ತೆ. ಫುಲ್ ನೋಡಿದ್ರೆ ಯಾವುದೇ ಆಗ್ಲಿ ಅರ್ಧಂಬರ್ಧ ಆದ್ರೆ ಆಗುತ್ತಾ? ಇಂಟರ್ವಲ್ ಅಲ್ಲಿ ಯಜಮಾನ್ರು ಎಂಟ್ರಿ ಕೊಟ್ಟಿದ್ದಾರೆ, ಅದ್ಭುತ. ಸುಬ್ರಹ್ಮಣ್ಯದು ಯಜಮಾನ್ರೇ ಸುಬ್ರಹ್ಮಣ್ಯ ಮತ್ತೆ ಶಿವ ಆಗಿ ಇದ್ ಮಾಡಿ ಬಂದಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಈ ತರ ಶಿವಣ್ಣನ ಪರದ ನಾವೇ ಕನ್ನಡಿಗರು ಧನ್ಯವಂತರು. ಯಾಕೆ ಶಿವಣ್ಣನ ಬಗ್ಗೆ ದಯವಿಟ್ಟು ಯಾರು ಕೂಡ ನೆಗೆಟಿವ್ ಮಾತಾಡ್ಬೇಡ್ರಿ ಕಂದ. ಯಾಕೆ ಹೇಳಿ, ಅವ್ರು ಸಿನಿಮಾಗೋಸ್ಕರ ಇದ್ದಾರೆ, ಸಿನಿಮಾಗೋಸ್ಕರ ಬದುಕ್ತಾರೆ ಅಲ್ವಾ?
ಶಿವಣ್ಣ ಶಿವಣ್ಣ ಏಜು ಆಗಿಲ್ಲ.
ಆ ಏಜ್ ಅಲ್ಲೂ ಕೂಡ ಅಷ್ಟು ಪರ್ಫೆಕ್ಟ್ ಆಗಿದ್ದಾರೆ, ಖುಷಿ ಪಡ್ಬೇಕಲ್ವಾ? ದಯವಿಟ್ಟು ಶಿವಣ್ಣನ ಬಗ್ಗೆ ಎಲ್ಲಾರು ಪ್ರೀತಿ. ಕನ್ನಡ ಚಿತ್ರರಂಗದಲ್ಲಿ ಇರುವಂತ ಹಳೆ ತಲೆ ಅವ್ರನ್ನೆಲ್ಲಾರು ದಯವಿಟ್ಟು ಇಷ್ಟಪಡಿ, ಎಲ್ಲಾರು ಪ್ರೀತಿಸಿ. ಅವ್ರು ಎಲ್ಲಾರು ಹೆಂಗ್ ಪ್ರೀತಿಸ್ತಾರೆ, ಸಿನಿಮಾ ಪ್ರೀತಿಸ್ತಾರೆ, ಎಲ್ಲಾರು ನನ್ ತಮ್ದಿರು ಅಂತಾರೆ, ಅದೇ ತರ ನೀವು ಪ್ರೀತಿಸಿ. ದಯವಿಟ್ಟು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡ್ಬೇಡಿ ಯಾರು ಶಿವಣ್ಣನ ಹತ್ರ.
I love you, I love you Shivanna.
We love you Shivanna.
I love you Shivanna.
I love you Shivanna.
We love you Shivanna. We love you Shivanna.
We love you Shivanna. Shivanna ಗೊತ್ತು ಎಲ್ಲರಿಗೂ, ನಾನು ಶಿವಣ್ಣ ಬಗ್ಗೆ ಹೇಳ್ತಾನೆ ಇರ್ತೀನಿ. ಶಿವಣ್ಣ, I love you. ನೀವು ಹಿಂಗೆ ಚೆನ್ನಾಗಿರಿ. ಆ ತಾಯಿ ಭುವನೇಶ್ವರಿ ತಾಯಿ, ಅಣ್ಣಮ್ಮ ತಾಯಿ ನಿಮ್ ಸದಾ ಆರೋಗ್ಯ ಸದಾ ಕೊಡ್ಲಿ ಅಂತ ನಾವು ಕೇಳ್ಕೊತೀವಿ.
Sir, ಇಂಡಸ್ಟ್ರಿಯಲ್ಲಿ ಮಾಸ್ಕೆ ಅನ್ನ ಬಾಸು ಶಿವಣ್ಣ ಸಾರ್. ಜೈ ಶಿವಣ್ಣ.
Shivarajkumarಗೆ, Shivarajkumarಗೆ.
ಮಾಸ್ಕೆ ನಮ್ಮ ಬಾಸು ಶಿವಣ್ಣ ಅವ್ರಿಗೆ.
ಶಿವಣ್ಣರ ಸಿನಿಮಾ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು. ಭಕ್ತಾದಿಗಳು ಎಲ್ಲರೂ ತುಂಬಾ ಅದ್ಭುತವಾಗಿ ಸಿನಿಮಾ ನೋಡಿದ್ದಾರೆ. ಮತ್ತೆ ತಾಯಿ ಅಣ್ಣಮ್ಮನ ಆಶೀರ್ವಾದ ಪಡೆಯಕ್ಕೆ ಶಿವಣ್ಣವ್ರು ಹೋಗಿದ್ದಾರೆ. ತುಂಬಾನೇ ಚೆನ್ನಾಗಿದೆ. 100 ದಿವಸ ಓಡ್ಲಿ ಅಂತ ಈ ಸಿನಿಮಾ ತಾಯಿ ಅಣ್ಣಮ್ಮನಲ್ಲಿ ಕೇಳ್ಕೊಂತೀನಿ, ವಿನಂತಿ.
ಮೂರ್ ಜನದ ಆಕ್ಟಿಂಗ್ ಹೇಗಿದೆ?
ಗುರುಗಳೇ,
ಮೂರ್ ಜನದ ಆಕ್ಟಿಂಗ್.
ಸೂಪರ್ ಆಗಿದೆ ಆಕ್ಟಿಂಗ್ ಮಾತ್ರ ಮೂರ್ ಜನದ್ದು ತುಂಬಾನೇ ಅದ್ಭುತ. ಮತ್ತೆ ಫ್ಯಾನ್ಸ್ ಗಳಂತೂ ತುಂಬಾ ಜನ ತುಂಬಾನೇ ಖುಷಿ ಆಗಿದ್ದಾರೆ. ನನಗೂ ತುಂಬಾ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ ಯಾವಾಗ್ಲೂ ತಾಯಿ ಅಣ್ಣಮ್ಮನ ಆಶೀರ್ವಾದ ಇರ್ಲಿ, ನಮ್ ಶಿವಣ್ಣರಿಗೂ ಕೂಡ ಆ ತಾಯಿ.
ಅರ್ಜುನ್ ಜನ್ಯ ಫಸ್ಟ್ ಡೈರೆಕ್ಷನ್ ಹೇಗಿದೆ?
ತುಂಬಾನೇ ಚೆನ್ನಾಗಿದೆ ಗುರುಗಳೇ, ತುಂಬಾನೇ ಖುಷಿ ಆಯ್ತು. ಶಿವಣ್ಣರು ನಿಜವಾಗ್ಲೂ ಆ ತಾಯಿ ಆಶೀರ್ವಾದ ಅವ್ರು ಯಾವಾಗ್ಲೂ ನಗ್ನಾಗ್ತಾ ಇರ್ಬೇಕು ಅನ್ನೋದೇ ನನ್ನ ಆಸೆ.
45 ಸಿನಿಮಾ ಹೇಗಿದೆ?
ಸರ್, ಸೂಪರ್ ಆಗಿದೆ ಸರ್. ಶಿವಣ್ಣನ ಆಕ್ಟಿಂಗ್ ಚೆನ್ನಾಗಿದೆ. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಶಿವಣ್ಣ ಸೂಪರ್ ಆಗಿ ಮಾಡಿದ್ದಾರೆ.
ಮೂರ್ ಜನದ ಆಕ್ಟಿಂಗ್ ಹೆಂಗಿದೆ?
ಅದು ಎಲ್ಲಾರ್ದು ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಆಗಿದೆ ಮೂವಿ. ಎಲ್ಲಾರು ಬಂದ್ ನೋಡಿ.
ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು.
ಕನ್ನಡ ಫಿಲಿಂ, ಕನ್ನಡ ಎಲ್ಲಾರು ಬಂದ್ ನೋಡ್ಬೋದು, ಆಯ್ತಾ? ಎಲ್ಲಾರು ಬಂದ್ ನೋಡ್ಬೋದು. ಕನ್ನಡ ಫಿಲಂ ಎಲ್ಲಾರು ನೋಡಿ, ಸ್ಟಾರ್ ವಾರ್ ಮಾಡ್ಬೇಡಿ. ಸೂಪರ್ ಆಗಿದೆ, ಎಲ್ಲಾರು ಬಂದ್ ನೋಡಿ.
45 ಸಿನಿಮಾ ನೋಡಿದ್ರಿ, ಹೇಗಿದೆ ಸಿನಿಮಾ?
45, ಈ 45 ದಿನಗಳಲ್ಲಿ ಏನೇನು ಆಗ್ಬಹುದು ಒಂದು ಮನುಷ್ಯನ ಜೀವನದಲ್ಲಿ ಅನ್ನೋದು, ಜೀವನ ಇದ್ದಾಗ ಜೀವನ ಆದ್ಮೇಲೆ ಏನು ಅನ್ನೋದು ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅರ್ಜುನ್ ಜನ್ಯ ಅವರು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ. ಶಿವಣ್ಣ ಅವರು 45 ಅಲ್ಲ, ಇನ್ನು ಅವರು 25 ಇಯರ್ಸ್ ಅನ್ನೋ ಒಂದು ಚಿರ ಯುವಕ. ಆತರ ನಮ್ಮ ಶಿವಣ್ಣ ಅವರು ಒಳ್ಳೆ ಪರ್ಫಾರ್ಮೆನ್ಸ್, ಪ್ರತಿಯೊಬ್ಬರು ಅವರವ್ರ ಪಾತ್ರಕ್ಕೆ ಒಳ್ಳೊಳ್ಳೆ ಒಂದು ಒಳ್ಳೆ ರೀತಿಯಲ್ಲಿ ಅವರು ಅಭಿನಯವನ್ನು ಮೀರಿ ಕೊಟ್ಟಿದ್ದಾರೆ. ಇಡೀ ತಂಡಕ್ಕೆ ಯಶಸ್ವಿಯಾಗಿ ಒಳ್ಳೆ ಇದಾಗಿ ಬರ್ಲಿ ಅಂತ ಹೇಳಿ, ಯಶಸ್ವಿಯಾಗಿ ಪ್ರದರ್ಶನಗೊಂಡು ಆಗ್ಲಿ ಅಂತ ಹೇಳಿ.
ಅರ್ಜುನ್ ಜನ್ಯ ಅವರ ಮೊದಲನೇ ನಿರ್ದೇಶನ ಹೇಗಿದೆ?
ಹೌದು, ಬಹಳ ಚೆನ್ನಾಗಿದೆ, ಬಹಳ ಎಫರ್ಟ್ ಹಾಕಿದೆ.
ಭಾರಿ ಚೆನ್ನಾಗಿ.
ಬರೀ ನಾವು ಫ್ರೇಮ್ ಟು ಫ್ರೇಮ್ ನಾವು ಒಂದು ನೋಡಿದಾಗ ಅದ್ರ ಹಿಂದೆ ಇರೋ ಹಾರ್ಡ್ ವರ್ಕ್ ಎತ್ತಿ ಕಾಣುತ್ತೆ. ಯಾಕಂದ್ರೆ ಈ ತರ ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ. ಬಹಳ ದಿನ ಯೋಚನೆ ಮಾಡಿ ಎಲ್ಲ ಮಾಡಿ ಒಂದು ಒಳ್ಳೆ ರಸದೌತಣ ಕೊಟ್ಟಿದ್ದಾರೆ ಅಂತ ಹೇಳೋದು.
ಕರ್ನಾಟಕ ಜನತೆಗೆ
ಬಹಳ ದಿನಗಳಾದ್ಮೇಲೆ ಬಹಳ ಅತ್ಯುತ್ತಮವಾದಂತ ಚಿತ್ರ ನೋಡೋಕೆ ಅವಕಾಶ ನಮ್ಗೆಲ್ಲ ಸಿಕ್ತು ಅಂತ ಹೇಳಿ ಇಡೀ ತಂಡಕ್ಕೆ ನಾವು ಶುಭ ಕೋರ್ತಾ ಇದ್ದೀವಿ.
ನಮ್ಮ Shivarajkumar ಅವರು ಆನಂದ್ ಪಿಕ್ಚರ್ ಇಂದ ಈಗ ಇಲ್ಲಿವರೆಗೂ 62 ವರ್ಷದಲ್ಲಿ ಹ್ಯಾಟ್ರಿಕ್ ಆಗಿ ಭಾರಿ ಅಭಿನಯ ಮಾಡಿರುವ ಶಿವನ್ ಪಾತ್ರದಲ್ಲಿ ಯಶಸ್ಸು ಜನ ಎಲ್ಲ ನೋಡಿ ಮೆಚ್ಚುಗೆ ಪಡುವಂಗ್ ಮಾಡೋರು.
ಶಿವಣ್ಣ.
ಅದಕ್ಕೆ ಶಿವಣ್ಣವರು ಅವರು ಅದ್ಭುತವಾಗಿ ಮಾಡಿದ್ದಾರೆ, ಉಪೇಂದ್ರ ಅದ್ಭುತ ಮಾಡಿದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರೂ ಒಂದು ಅದ್ಭುತವಾಗಿ ಮಾಡಿದ್ದಾರೆ ಕಲಾ.